ಅಕ್ಷರಗಳನ್ನು ಜೋಡಿಸಿ ಪದ ರಚಿಸು ಅಥವಾ ಪದಗಳನ್ನು ರಚಿಸು. ಹೌದಾ? ಇಲ್ಲಿ ಬಾಕ್ಸ್ ಅಲ್ಲಿ ಅಕ್ಷರಗಳನ್ನು ಕೊಟ್ಟಿ ಕೊಟ್ಟಿರ್ತೀನ. ಏನು ಅಕ್ಷರಗಳ ಕೊಟ್ಟಿದ್ದು ನೀವು ಏನ್ ಮಾಡ್ಬೇಕು? ಪದಗಳನ್ನ ರಚಿಸಬೇಕು, ಅಂದ್ರೆ ಶಬ್ದಗಳನ್ನ ರಚನೆ ಮಾಡ್ಬೇಕು. ಎರಡು ಅಕ್ಷರದ ಇರ್ಲಿ, ಮೂರು ಅಕ್ಷರದ ಇರ್ಲಿ, ಏನೇ ಇದ್ರು ಒಂದೊಂದು ಅ ಆ ಇ ರ ಮ ಸ ದ ಹ ಳ ಧ ಯ ಕ ಖ ಬ ಡ ಆಮೇಲೆ ನ ಶ ಆಮೇಲೆ ಗ ಘ ನ ತ ಥ ಆಮೇಲೆ ಲ ವ ಕ್ಷ ಆಮೇಲೆ ನ ಆಗ್ಯದ, ಆಮೇಲೆ ಪ ಫ ಭ ಆಮೇಲೆ ಮತ್ತೆ ಯಾವ ಅಕ್ಷರ ಉಳಿದು?
ಸ.
ಸ ಆಗ್ಯದಮ್ಮ. ಮತ್ತೆ ಯಾವುದು? ಧ ಆಗ್ಯದ, ದೊಡ್ಡ ಧ ಆಗ್ಯದ, ಧ ಆಗ್ಯದ.
ಟೀಚರ್ ಬರ್ತೀನಿ.
ನೆಕ್ಸ್ಟ್ ಮತ್ತೆ ಯಾವ ಉಳಿತ ಅಕ್ಷರ ಈಗ?
ಕ.
ಕ ಆಗ್ಯದ. ಚ ಛ ಜ ಛ ಟ ಠ ಡ ಢ ಆಗ್ಯಾವ. ಡ
ನ್ಯ.
ಜ್ಞ ಮತ್ತೆ ಯಾವ್ದು ಇನ್ನೊಂದು ಎರಡು ಮೂರು ಅಕ್ಷರಗಳು ಹೇಳ್ರಿ.
ನ್ಯ.
ಎಲ್ಲ ಅದ್ವಾ? ಉ ಉ ಎ I O
ಮ.
ಓ ಆಯ್ತಾ? ಈ ಇಲ್ಲಿ ಇರುವಂತಹ ಬಾಕ್ಸ್ ಅಲ್ಲಿ ಇರುವಂತಹ ಅಕ್ಷರಗಳನ್ನ ತಗೊಂಡು ಅಕ್ಷರಗಳನ್ನ ತಗೊಂಡು ನೀವೇನ್ ಮಾಡ್ಬೇಕು? ಪದಗಳನ್ನ ರಚಿಸ್ಬೇಕು. ಪದಗಳನ್ನ ರಚಿಸ್ತೀರಿ? ಮಾಡ್ತೀರಿ? ಯಾರ್ಯಾರು ನಿಮಗೆ ಯಾರ್ಯಾರಿಗೆ ಎಷ್ಟೆಷ್ಟು ಬರ್ತಾವ ಅಷ್ಟಷ್ಟು ಮಾಡ್ರಿ. ತಪ್ಪು ಮಾಡಿದ್ರೆ ತಪ್ಪು. ಹಾ, ಇದರಲ್ಲಿ ನಿಮಗೆ ಏನ್ ಮಿನಿಮಮ್ ಏನಿಲ್ಲ ಅಂದ್ರೂ ಐವತ್ತರಿಂದ ಅರವತ್ತು ಶಬ್ದಗಳಾಗ್ಬೇಕು. ಆಗ್ತಾವ? ಇಲ್ಲಿ ಬಂದು ನೀವು ಇಲ್ಲಿ ಪಕ್ಕದಲ್ಲಿ ಇದರಲ್ಲಿ ಅಕ್ಷರಗಳನ್ನ ನೋಡ್ಕೊಂಡು ಇಲ್ಲಿ ಪಕ್ಕದಲ್ಲಿ ಶಬ್ದ ಬರಿಬೇಕು. ಬರಿತೀರಿ? ಬರ್ರಿ ಯಾರು ಬರ್ತೀರಿ?
ಏನಾಯ್ತು? ಒಂದನೇ ಶಬ್ದ ಮರ ಆಯ್ತು. ಮತ್ತೆ ನೋಡಿ ನಿನಗೆ ಯಾವ ಬರ್ತಾವ ಅದು ಬರೀ. ಮರ ಆಯ್ತು. ಮತ್ತೆ ಅದ್ರಲ್ಲಿ ಯಾವ್ದು ಯಾವ್ದು ಬರ್ತಾವ ನೋಡು. ನಿಮಗೂ ಗೊತ್ತಿದ್ದವ್ರು ಇವಾಗ್ಲೇ ಅಲ್ಲಿ ಕೂತಲ್ಲಿ ನೋಡ್ಕೋರಿ. ಬರೀ ನೋಡೋಣ ನಂಗೆ ಒಬ್ರೊಬ್ರು ಬಂದು ಇಲ್ಲಿ ಕ್ಯೂ ಹಚ್ರಿ, ನಿಮ್ಗೆ ಯಾವ್ದು ಬರ್ತಾವ ಅದು ಬರೀರಿ. ಒಂದೇ ಬರೀಬೇಕಂತ ಏನಿಲ್ಲ, ನಿಮ್ಗೆ ಎಷ್ಟು ಎರಡು ಬರ್ತಾವ, ಮೂರು ಬರ್ತಾವ, ಐದು ಬರ್ತಾವ, ಎಷ್ಟು ಬರ್ತಾವ ಅಷ್ಟು ಬರೀಬೇಕು. ಏನ್ ಬರ್ತಾವ ಎರಡನೇ ಶಬ್ದ? ಸರಳ. ಮೂರನೇ ಯಾವ್ದದ? ಕರ. ಒಂದೇ ಅಕ್ಷರ ಎರಡು ಸಲನೂ ಉಪಯೋಗಿಸಬಹುದು ನೋಡ್. ಮತ್ ನೆಕ್ಸ್ಟ್ ಯಾರು ಬರೋರು ಇದ್ರೆ ಬರ್ರಿ. ಈಗ ಬರೋರು ನೀವು ಅಲ್ಲೇ ಕುಂತಲ್ಲೇನೂ ನೋಡ್ಬಹುದು, ನೋಡಿ ಬಂದು ಬರೀಬಹುದು. ಏನಾಯ್ತು? ಊಟ. ಧನ. Very good. ಮತ್ತ ಅತಿ ಈಸಿಯಾಗಿ ಸರಳ ಶಬ್ದಗಳನ್ನು ಬರಿಬಹುದು. ಓಟ. ಬಾಮ ಮತ್ತೆ ಬೇರೆಯವ್ರಿಗೆ ಕೊಡು. ಮತ್ತೆ ನೀನು ಬಂದ್ರೆ ನೀ ಆಮೇಲೆ ಹೋಗಿ ಬರಿ. ಹಣ. ನೆಕ್ಸ್ಟ್. ತಪ್ಪು ಬರೋದ್ರ ತಪ್ಪನೇ ಅದು. ನಳ. ಇದರಲ್ಲಿ ಏನಿಲ್ಲ ಅಂದ್ರೂ ಒಂದು ನೂರರಿಂದ ಎರಡು ನೂರು ಶಬ್ದಗಳು ಅಥವಾ ಸರಳ ಶಬ್ದಗಳು. ಪದ. Very good. ಮತ್ತ ಜನರ ಬರಲ್ಲಪ್ಪ, ಜನರ ಅಷ್ಟಕ್ಕೆ ಉಳಿತದೆ. ಇನ್ನ ಜನ ಅಷ್ಟೇ ಬರೀ ರ ತೆಗಿ. ಹ್ಮ್ ಜನ. ನೆಕ್ಸ್ಟ್. ಎಷ್ಟು ಶ ಎಷ್ಟು ಶಬ್ದಗಳು ಬರ್ತಾವ ನೋಡೋದು ಅದರಲ್ಲಿ. ಸೈಡ್ ನಿಂತು ಬರೀಪ್ಪ ಸುಬ್ರಹ್ಮಣ್ಯ, ಈ ಕಡೆ ಸೈಡ್ ನಿಲ್ಬೇಕು. ಸಮಾರ. Very good. ಊಟ ಆಗ್ಯದ, ಊಟ ಬರ್ದಾರ ಈಗ ಈಗಾಗಲೇ ಬರ್ದಾರ. ಊಟ ಬರಿಬೇಡ, ಡಸ್ಟ್ರು ತಗೋರೋ. ಊಟ ಆಗ್ಯದ, ಬರ್ದಿದೆ, ರಿಪೀಟ್ ರಿಪೀಟ್ ಬರೀಲಕ್ಕೆ ಹೋಗ್ಬೇಡ್ರಿ. ಯಾವ್ದದು ನೋಡೋಣ? ತಬಲ. ನೆಕ್ಸ್ಟ್ ಬರಿಬೇಕು, ಬೇಗ ಬೇಗ ಬರಿಬೇಕು. ಸೈಡ್ ನಿಂದ್ರು. ಪಟ. ಭಾಳ ಶಬ್ದಗಳಾಗಬೇಕಪ್ಪ ಇದರಲ್ಲಿ. ನೀವು ಎಷ್ಟು ಬೇಗ ಬೇಗ ಬರೀತೀರಲ್ಲ. ಸೈಡ್ ನಿಲ್ ಬರೀಪ, ಈ ಸೈಡ್ ನಿಲ್ಬೇಕು. ಮುಂದದ ಅಷ್ಟೇ. ಜಟ ಜಟ ಅಲ್ಲ, ಜಠರ್. ಜಠರ್ ಅದ್ ಮಾಡ ರ ಮಾಡ ಮುಂದೆ.
ಬಲ ಬರಲ್ಲ, ಬರೇ ಬಲ ಬರಿಬೇಕು. ಬಲ ಸಣ್ಣ ಬ ಬರಿಬೇಕದು. ಮಹಾಪ್ರಾಣ ಅಲ್ಲ, ಬರೀ ಬಲ ಬರಿಬೇಕದು, ಬಲ ಅಲ್ಲ. ನೀವು ಬೇಗ ಬೇಗ ಅಲ್ಲೇ ಕೂತಲ್ಲೇ ನೋಡ್ಕೊಂಡಿರ್ಬೇಕದು. ಮತ್ತೊಬ್ರಿಗೆ ಕೊಡ್ಬೇಕು. ನೀವು ಒಂದು ಬರೆದ್ರಿ, ನೆಕ್ಸ್ಟ್ ಬರಲಿಲ್ಲ, ಗೊತ್ತಾಗ್ಲಿಲ್ಲ, ಬೇರೆಯವ್ರಿಗೆ ಕೊಡಬೇಕು. ಆಟ, ವೆರಿ ಗುಡ್. ಏನು ಬರ್ದೆಮ್ಮ? ಚಮಚ, ವೆರಿ ಗುಡ್. ನೆಕ್ಸ್ಟ್ ಅರಸ, ವೆರಿ ಗುಡ್. ಗೊತ್ತಿಲ್ಲ, ಬೇರೆಯವ್ರು ಕೊಡಂಗೆ. Very good. ಸಮಯ, ಸೈಡ್ ನಿಲ್ಲಪ್ಪ. ವಚನ, ವೆರಿ ಗುಡ್. ಮತ್ತ ನೋಡ್ರಿ, ಒಂದೊಂದೇ ಬರೀಬೇಡ. ಒಂದು ನೀವು ಒಂದು ಬರೀಕ್ ಬಂದಾಗ ಒಂದು ಎರಡು ಮೂರು ಶಬ್ದರೇ ಆಗಬೇಕು. ಸೈಡ್ ನಿಲ್ಲು. ಅವಳ, ಹ್ಞೂ. ಅಮ ಮ ಮ ಅಂತ ಬಂದಿಲ್ಲಪ್ಪ. ಅಮ ರ ಬರಿ ಆದ್ರಿನ ಅಮ ರ ಒಂದು ಬರಿ ಮುಂದೆ. ಕರೆಕ್ಟ್ ಅದ ಹಂಗೆ ಮುಂದೆ ರ ಬರಿ. ಹಾಂ ಹಾಂ ಏನದು? ಹಸ್ಯ ಶಬ್ದ ಅಲ್ಲದು, ತಪ್ಪದು. ಬಾ, ಶಬ್ದ ಆಗಿರ್ಬೇಕು, ಶಬ್ದಕ್ಕೆ ಅರ್ಥ ಇರಬೇಕು. ರಥ, ಹಣ, ಹಣ ಆಗ್ಯದ ನೋಡು ಈಗಾಗಲೇ ಆಗ್ಯದ, ಹಣ ಆಗ್ಯದಪ್ಪ. ಬರ್ದಿದ್ದ ಶಬ್ದನೇ ರಿಪೀಟ್ ಬರೆಯೋಂಗಿಲ್ಲ, ಮತ್ತೊಮ್ಮೆ ಬರೆಯಂಗಿಲ್ಲ. ಈ ಕಡೆ ಬಾ, ಈ ಕಡೆದು ಏನಾಯ್ತು? ಒಡವಲ್ಲ, ಬ ಮಾಡೋದು ಕರೆಕ್ಟಾಗಿ ವ ಆಗ್ಯದದು. ಬಡವ, ಬ ಕ ಬ ಬರ್ಬೇಕದು. ಮೇಲೆ ಮಾಡಿ ಇನ್ನೂ ಸ್ವಲ್ಪ ಅದು. ಇದು ಈ ಸೈಡ್ದು, ಈ ಸೈಡ್ದು, ಈ ಸೈಡ್ದು. ಹಾಂ ಹಾಂ, ಬಡವ. ಸೈಡ್ ನಿಲ್ಲು. ತಪ್ಪದು. ಒಡೆಯ ಹೆಂಗೆ ಬರ್ತದ? ಒಡೆಯ ಬರ್ತದ, ನಾ ಡೇ ಬರ್ದಿಲ್ಲ ಅಲ್ಲಿ. ತಪ್ಪದು, ಒಡೆಯ ಅಲ್ಲ, ಒಡೆಯ ಆಗ್ಬೇಕದು. ಅಕ್ಷರ, ವೆರಿ ಗುಡ್. ನೆಕ್ಸ್ಟ್
ಮತ್ತೊಬ್ರು ಮತ್ತೊಬ್ರು ಹೋಗ್ರಿ.
ಹ್ಮ್ ಸೈಡ್ ನಿಲ್ಲು. ಸರ ತರ ತರದ ತ ದ ತೆಗಿ, ಬರೇ ತರ ತರ ಅಷ್ಟೇ ಮಾಡು. ಏನದು? ಬಲ ಈಗಾಗಲೇ ಆಗದ ಅಲ್ಲಿ, ಅಲ್ಲಿ ಬರ್ದಾರಲ್ಲಿ ಸ ಚಿಕ್ಕ ಬ, ಅದು ದೊಡ್ಡ ಬ ಬರಲ್ಲ, ಅದು ಅಲ್ಪ ಪ್ರಾಣಾಕ್ಷರ ಬರಿಬೇಕದು, ತಪ್ಪೋದು. ನೆಕ್ಸ್ಟ್ ರಿಪೀಟ್ ರಿಪೀಟ್ ಬರೆಯೋಂಗಿಲ್ಲ, ಅದೇ ಮರಳಿ ಮರಳಿ ವಾಪಸ್ ಬರೆಯೋಂಗಿಲ್ಲ. ಕಮಲ, ವೆರಿ ಗುಡ್. ನೆಕ್ಸ್ಟ್
ಈ ಕಡೆ ಬಾ.
ಮರ, ವೆರಿ ಗುಡ್. ಮರ ಆಗ್ಯದಪ್ಪ ಈಗಾಗಲೇ, ಫಸ್ಟಿಗೆ ಮರನೇ ಬರ್ದಾರ ನೋಡು. ಮರ ಣ ಣ ಮಾಡು ಮುಂದ, ಣ ರ ಮಾಡು, ರ ಈಗ ರ ಬರೀ. ಮರಣ ಮರಣ ಣ ದೊಡ್ಡ ಣ ಆಗ್ಬೇಕದು. ಹಾ ಹ್ಮ್ ನೆಕ್ಸ್ಟ್ ಪಯಣ ಣ ಅದು ಆಗ್ಬೇಕು, ನವಿಲುನು ಅಲ್ಲ ನೊಣದ ಣ ಆಗ್ಬೇಕದು. ಪಯಣ. ನೆಕ್ಸ್ಟ್ ಅಲ್ಲ, ಜ್ಞಾನ ಅಲ್ಲದು, ಜ್ಞಾನ ಆಗ್ಬೇಕು. ನಾ ಜ್ಞಾ ಬರ್ದಿಲ್ಲ, ಬರೀ ಜ್ಞಾ ಬರ್ದೀನಿ, ತಪ್ಪದು. ಇನ್ನ ಯಜ್ಞ ಬರೀ, ಯಜ್ಞ ಆಗ್ಬೇಕದು, ಅದು ಅಳಕಸದು ಜ್ಞ. ಹಾ ಯಜ್ಞ. ಯಾವ್ದದು? ಜನಕ, ವೆರಿ ಗುಡ್. ಹಾ ಆಗಸ, ವೆರಿ ಗುಡ್. ಪಠನ ಇದು ತಪ್ಪಮ್ಮಿ, ಪಠನ ಅಲ್ಲದು, ಪಠಣ ಆಗ್ಬೇಕದು. ಟ ಣ ಎರಡು ಅಳಕಸೋದು, ಪ ಠ ದೊಡ್ಡ ಠ ಆಗ್ಬೇಕದು. ಹಾಂ ಣ ದೊಡ್ಡ ಣ. ಹಾಂ ಪಠಣ. ತಂಗಿ ಖಗ್ಗ ಅದ ಎಲ್ಲದು, ಖಗ ಗ ಒತ್ತಿಗೆ ಅದು ಒತ್ತ ಇಟ್ಟಿನೇನ ಅಲ್ಲಿ ಒತ್ತಕ್ಷರಗಳು ಏನು ಬರ್ದೀನಿ? ಹಾಂ ಎಷ್ಟೊಂದು ಶಬ್ದಗಳದಾವ ಅಲ್ಲಿ. ಅರಸ ಆಗ್ಯದಮ್ಮ ಅಲ್ಲಿ, ಈಗಾಗಲೇ ಅದು ವರ್ಡ್ ಆಗ್ಯದ ಅರಸ ಮೇಲೇನೆ ಅನ್ನೋ ಮೂರನೇ ಲೈನ್.
ದರ, ಆಲಯ, ಸರ ಬರ್ದಾರ ನೋಡಪ್ಪ. ಸರ ಬರ್ದಿಲ್ಲ, ಸರಳ ಬರ್ದಾರನು. ವೆರಿ ಗುಡ್, ಸಾಕ್ ಬಿಡ್ರಿ. ಇವಾಗ ಇದೇ ಥರನೇ ಇದೆಲ್ಲ ಬಾಕ್ಸ್ ಹಾಕೊಂಡು ಹೋಮ್ವರ್ಕ್ ಹಾಕೊಂಡು ಬಂದಿರಬೇಕು. ಇದೇ ಥರ ಶಬ್ದಗಳನ್ನ ರಚನೆ ಮಾಡ್ಕೊಂಡು ನೀವು ಇದು ಬಿಟ್ಟು ಬೇರೆ ಶಬ್ದಗಳನ್ನ, ಹೊಸ ಶಬ್ದಗಳನ್ನ ಬರ್ಕೊಂಡ್ಬರ್ಬೇಕು. ಏನು ಈ ಥರ ನಾವು ಈ ಶ- ಅಕ್ಷರಗಳಲ್ಲಿ ಎರಡು ಅಕ್ಷರದ, ಮೂರು ಅಕ್ಷರದ ಶಬ್ದಗಳು ಸಾಕಷ್ಟು ಬರ್ತಾವ. ಇದರಲ್ಲಿ ಏನಿಲ್ಲ ಅಂದ್ರೂ ಐನೂರಿಂದ ಆರುನೂರು ಶಬ್ದಗಳು ಬಂದಿರ್ತಾವ. ಹಾಗಾಗಿ ಈ ಥರ ನೀವು ಬಾಕ್ಸ್ ಹಾಕೊಂಡು ಇನ್ನೂ ಹೆಚ್ಚು ಶಬ್ದಗಳನ್ನ ರಚನೆ ಮಾಡ್ಕೊಂಡು ಬರಬೇಕು. ಮಾಡ್ಕೊಂಡ್ ಬರ್ತೀರಿ? ಮಾಡ್ಕೊಂಡ್ ಬರ್ತೀರಿ ಎಲ್ಲರೂ? Very good. ಈಗೆಲ್ಲ ಬರ್ದವ್ರಿಗೆ ಕ್ಲಾಪ್ಸ್ ಹಾಕ್ರದು.